ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಇಲ್ಲ ಇಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವಾಗ ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ಈಗಾಗಲೇ ಗೊತ್ತಾಗಿರುತ್ತೆ, ಫನ್ ವರ್ಲ್ಡ್ಗೆ ಹೋಗ್ತಾ ಇದ್ದೀವಿ. ಸೊ ಸುಮಾರು ದಿನ ಆಗಿತ್ತು, ನಾನು ತುಂಬ ಬೇಜಾರಲ್ಲಿದ್ದೆ ಅಂತ ನನ್ನ ಫ್ರೆಂಡ್ಸ್ ಎಲ್ಲರೂ ಫನ್ ವರ್ಲ್ಡ್ಗೆ ಕರ್ಕೊಂಡೋಗಿ ನನ್ನ ತುಂಬ ಖುಷಿಯಾಗಿ ಇಟ್ಕೊಂಡಿದ್ರು. ಫೈನಲಿ ಬಂದ್ವಿ, ಟೈಮ್ ಆಗೋಯ್ತು. ಸೊ ಓಡ್ತಾ ಇದ್ದಾರೆ ಎಲ್ಲರೂ. ಸೊ ಕಾರ್ಗಳು ನೋಡಿ. ಹಾಯ್ ಕ್ಯೂಟಿ ಪಾಯ್, ಶೂಸ್ ನೋಡಿ, ಅವಳ ಲುಕ್ ನೋಡಿ.
ಹೋಗ್ತಾ ಇದ್ದಾರೆ ಎಲ್ರು.
ಹೋಯ್ತಾ ಪವಿ? ಅದೇ ಡ್ಯಾನ್ಸ್ ಮಾಡು. ಅಲ್ಲ ಬಿಟ್ಟು ಬಂದಿದ್ಯಲ್ಲ, ನಡಿ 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 ಬೇಗ ನಡಿ. ಸಿನಿಮಾ ಸಿನಿಮಾ ಊಟ ಮಾಡಿ ಸುಮ್ಮನೆ ಇರ್ಬೇಕು.
ಐಸ್ ಕ್ರೀಮ್ ಬೇಕು ಮಮ್ಮಿ.
ಮಮ್ಮಿ ಐಸ್ ಕ್ರೀಮ್ ಕೊಡ್ಸಿ ಮಮ್ಮಿ. ಮೂವತ್ತಿಂದ ಕೊಡ್ತೀನಿ.
ಪಪ್ಪ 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 ಪಪ್ಪ
ಎಲ್ಲ ತಿನ್ಬಾರ್ದು ಮಗ್ನೆ, ಆಚೆ ಹೋಗ್ತೀನಣ್ಣ. ಮಗನೇ ಇಲ್ಲಿ ಚೆನ್ನಾಗಿರಲ್ಲ.
ಯೋ.
Dress change.
ಮತ್ತೆ ಬೆಳಗ್ಗೆ ಬಂದಿದ್ದು
ಇವಳು ಉಸಿರೇ ಆಡ್ಲಿಲ್ಲ, ಇದೇ ಆಡಿದ್ದು. ಯಪ್ಪ ಅಂತೂ ಎಲ್ಲ ಬಾಯಿ ಬಂದ್ಬಿಟ್ಟಿದೆ.
ನಾನಂತೂ ಸಖತ್ ಕೂಗಾಡ್ದೆ ಜೋರಾಗಿ.
ದೇವ, ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ. ನಾಳೆ ಮಲಗ್ತೀವಿ, ಮನೇಲಿ ಬೈತಾರೆ. ಹೋಗಿ ದುಡ್ಡು ಕೊಟ್ಟು ಆಡೋದಲ್ದೆ ಮಲ್ಗೋದು ಬೇರೆ ಅಂದ್ಬಿಟ್ಟು. ಅಣ್ಣ ಎಲ್ಲ ಅಂದಿದ್ದಕ್ಕೆ ಬೈದಲ್ಲ, ಏ ಎಲ್ಲದಕ್ಕೂ ಭಯ ಪಡ್ತಾಳೆ ಅಂತ. Thank you, ಚೆನ್ನಾಗಿತ್ತು.
ಎಕ್ಸ್ಪೀರಿಯನ್ಸ್ ಇರ್ಬೇಕು ಎಲ್ಲ ಇದು ತುಂಬಾ ಧೈರ್ಯ ತುಂಬ್ತೀವಿ.
ನಿಲ್ಸ ಕೇಳೆ.
ನನ್ನ ಮಗನೇ ಅಂದೆ.
ಏನಂದ?
ಸ್ಟಾಪ್ ಅಯ್ಯ ಅಂದೆ, ಅವ್ನು ಸ್ಟಾಪ್ ಮಾಡ್ಲಿಲ್ಲ.
ಹಾ,
ಅದನ್ನ ಆಡೋಣ.
ಅದಕ್ಕೆ ನಿಲ್ಸು ನನ್ನ ಮಗನೇ.
ಅದಾಡೋಣ.
ಹ್ಞೂ ಚಿನ್ನಿ ಆಡೋಣ. ಹೂವು ಎಷ್ಟು ಚೆನ್ನಾಗಿದೆ, ವಾವ್. ಸುಮಾರು ಅವ್ನು ತಿನ್ನಲ್ವಂತೆ, ಕೋಪ ಮಾಡ್ಕೊಂಡಿದ್ದಾನೆ. ವಾಯ್ಸ್ ಹೋಗಿದೆ,
ವಾಯ್ಸ್ ಹೋಗಿದೆ, ಬಿಕ್ಕಳಿಕೆ ಬೇರೆ ಬರ್ತಾ ಇದೆ,
ಸುಸ್ತಾಗ್ತಾ ಇದೆ, ಹೊಟ್ಟೆಗೆ ಏನಾದರೂ ತಿನ್ನಬೇಕು. ಈಗ ಕ್ಯಾಬ್ ಬುಕ್ ಮಾಡ್ತಾ ಇದ್ದೀವಿ.
ನೀರ್ ಬೇರೆ ಇಲ್ಲ.
ಫೈನಲಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮನೆಗೆ ಹೋಗಿ ಮಾತಾಡೋಕ್ಕಾಗಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್,
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you.
Bye bye.